ಅಲ್ಲ ಆಳ್ಗರಿ ಹೇಳಿ ನಾನು ಆ ವಿಕ್ಕಿಯ ಇಟ್ಟು ವರ್ಷದಿಂದ ನಾನು ಸಾಕಂಡೆ ಅತ್ತಾಗೆ ಓಲಿ ಅಂತ ನೋಡಿ ಮತ್ತೆ ಕೈಗೆ ಬಂತು ಬಾಯಿಗೆ ಬರ್ದಾಗ ಮಾಡ್ಕೊಬಿಟ್ನಲ್ಲ. ಅಲ್ಲ ಇವ್ ಈ ಮುಡೆ ಮಗ ಇವ್ನು ಯಾವನ ಬಂದಿದ್ನಲ್ಲ ವಯ್ಯ, ನಾನು ಏನಾರು ಬರಕೈತಿಲ್ವಾ? ನಾನು ಇನ್ನು ಅವ್ನಿಗೆ ಏನು ಬೋದಿತ್ತಿಲ್ಲ ವಿಕ್ಕಿಗೆ, ನನಗೇನು ಗೊತ್ತು ಹಿಂಗೆ ಅವನ ಕಡೆಯಿಂದ ಇಷ್ಟೊಂದು ಲಾಭವಾಗದೆ ಅಂತ. ಒಯ್ಯ ಬೇರೆ ಬಂದು ಒಂದು ಕೋಟಿ ಕಾಸು ಕೊಡ್ತೀನಿ ಅಂತ ಕುಂತವನೇ. ಖುಷಿ ಪಡ್ಬೇಕು ಸಂಕಟ ಪಡ್ಬೇಕು ಒಂದು ಗೊತ್ತಾಯ್ತಿಲ್ಲ ನನಗೆ. ನಾನು ಹೇಳಿ ಮೈಗೆ ಚಂದಾಗಿ ಉಗಿದು ಕಳಿಸ್ಬಿಟ್ನಲ್ಲ ವಿಕ್ಕಿ ಅಪ್ಪನಿಗೆ. ಅವನು ಮುನ್ಸ್ಕೊಟ್ಕೊಂಡು ಕಾಪ್ತದೆ ಫೋನ್ ಮಾಡ್ಬಿಟ್ಟೆ. ಈ ಫೋನ್ ಮಾಡಿದ್ರೆ ಚುಚ್ಚಾಪು ಚುಚ್ಚಾಪು ಅಂತ ಬತ್ತ ಕುಂತದೆ. ಎಲ್ಲಿ ಹೋಗಿದಾನೋ ಯಾತಕ್ಕೆ ಹೋಗಿದಾನೋ ಅದು ಬೇರೆ ನನಗೆ ಭಾಳ ಟೆನ್ಷನ್ ಆಗಿ ಹೋಗದೆ. ಏನು ಮಾಡೋದು ಹೇಳಿ ಮತ್ತೆ. ಅಯ್ಯೋ ಯಾಕೋ ನಮ್ಮ ಅದೃಷ್ಟವೇ ಸರಿ ಇಲ್ಲ, ಯಾರೋ ಮಾಟ ಮಾಡಿಸ್ಬಿಟ್ಟವ್ರೆ. ಇನ್ಯಾರು ಮಾಡ್ಸೋರು? ಆ ಜೈನಿಯ ಅವಳೆಯ. ನನ್ನ ಕಂಡ್ರೆ ಹಾಕಿಲ್ಲ, ನನ್ನ ಕಂಡ್ರೆ ಭಾಳ ಹೊಟ್ಟೆ ಉರಿ ಜನಕ್ಕೆ ಇಲ್ಲಿ ಹಿಂಗಂತಾಳಲ್ಲ ಕಾಳವ ಅಂತ ಬೇಜಾರು ಮಾಡ್ಕೋಬೇಡಿ. ಹೊಟ್ಟೆ ಉರಿ ಕರ್ಬಲ್ ಮುಂಡೆರು ನಮ್ಮ ಮನೆ ಸುತ್ತಲೂ ಎಲ್ಲವೇ ಬದುಕ್ತಾಳಲ್ಲ ಬಾಳ್ತಾಳಲ್ಲ ಅಂತ ಹೊಟ್ಟೆ ಊರಿಗೆ ಮಾಟ ಜಾಟವ ಒಸಿ ಮಾಡ್ಸಕ್ಕಿಲ್ಲ ಕಣ್ರಪ್ಪ, ಒಸಿ ಮಾಡ್ಸಕ್ಕಿಲ್ಲ. ನನ್ನ ಕಡೆಯಿಂದ ನೀವೇ ಎಲ್ಲಾರೇ ಅಲ್ಲೇ ಕಟ್ಟು ಹೊಡ್ಸ್ಬಿಡಿ. ಆ ಹೊಡ್ತೀರಾ ಅವ್ವ? ಅದಕ್ಕೆ ಒಬ್ಬೊಬ್ಳೆ ಮಾತಾಡ್ಕತ್ತಿದಿ. ಅಯ್ಯೋ ಮಗ ಹೋಗು, ಎಲ್ಗೋಗಿದೆ? ಬ್ಲೌಸ್ಗೆ ಇದ್ನ ಹಾಕ್ಸ್ಬೇಕಾಯ್ತು, ವರ್ಕ್ ಮಾಡ್ಬೇಕಾಯ್ತಲ್ಲ, ಅವ್ ಸಾಮಾನ್ ತರೋದನ್ಕ ಹೋಗಿದೆ. ಅಯ್ಯೋ ಮಗ ನೀನ್ ಇರ್ಬೇಕಾಗಿತ್ತು ಕಣ್ಣೆ. ಯಾರ ಸಾಹೇಬ್ರು ಬಂದಿದ್ರು? ಯಾವ ಸಾಹೇಬ್ರವ? ಅದೇ ಇವನು ಇವು ನಿನ್ನ ವಿಕ್ಕಿ ಕಿಡ್ನಿ ಮಾ ಕಿತ್ಕಡಿತಿಲ್ವಾ ಕಮ್ಲಿನ ಚಿನ್ನನುವೆ ವಿಕ್ಕಿ ಕಿಡ್ನಿಯ? ಹ್ಞೂ ಅವರು ಕಣ್ಮಗ ಅವರು ಅದೇ ಕಮ್ಲಿನೂ ಚಿನ್ನನು ಅರೆಸ್ಟ್ ಆಗಿದ್ದಾರಂತಲ್ಲ. ಕಮ್ಲಿಯ ಮದುವೆ ಅದನಂತೆ ಅವನು ಯಾವನೋ ಸಾ ದೊಡ್ಡ ಸಾ ಓಸಿ ದೊಡ್ಡ ಸಾಲ ಅವನು ಬಂದಿದ. ಹ್ಞೂ ಯಾಕಂತವ? ಓ ದುಡ್ಡು ಕೊಡಕ್ಕೆ. ಹಾ ದುಡ್ಡು ಕೊಡಕ್ಕೆ ಇದೇನೋ ಹಿಂಗಂತ ಇದಿ? ಅಯ್ಯೋ ಅಷ್ಟಿಷ್ಟಲ್ಲ ಕಣ್ಮಗ, ಒಂದು ಕೋಟಿ ದುಡ್ಡು. ಹಾ ಕೋಟಿಯಾ? ಅವ ಏನ್ ಹೇಳ್ತಿದಿ ನೀನು? ಕನ್ಗಿಸ್ಕ ಮುದ್ರತ್ ಮನೆಗೆ ಕನ್ಗಿನ್ ಕಂಡು ದೇವ್ರನಿಗೆ ಇಲ್ಲ ಕಣ್ಣೆ ನಿಜನೆಯ, ನನಗೂ ಹಿಂಗೆ ಆಗೋಯ್ತು ನಿನ್ನ ವಿಷಯ ಕೇಳ್ದಕ್ಷಣ. ಅದೇನು ಹೇಳ್ತೀವಿ ಸರಿಯಾಗಿ ಹೇಳವ? ಇನ್ನೇನು ಸರಿಯಾಗಿ ಹೇಳ್ಬೇಕು ನೀ ಹಂಗೆ ಕಣ್ಮಗ ಹೇಳ್ತಲ್ಲ, ನಿನ್ಗೆ ಅರ್ಥ ಆಯ್ತಲ್ವಾ? ಅಯ್ಯೋ ಅವ್ನು ಬಾಲಿಟಕ ಈಗ ಕೇಸ್ ಹಾಕ್ಬಿಟ್ಟನಲ್ಲ, ಅರೆಸ್ಟ್ ಮಾಡಿದಾರಂತಲ್ಲ ಚಿನ್ನೂನ ಕಂಬ್ಲಿನವೇ. ಅದಕ್ಕೆ ಬಿಡುಗಡೆ ಮಾಡ್ಸೋಕೆ ಅವ್ನು ಕೋಟಿ ದುಡ್ಡು ಕೊಡ್ತೀನಿ, ನೀವು ಹೇಳ್ಬಿಟ್ಟು ಮಾಡಿಸ್ಬೇಕು ಅನ್ಕೊಂಡು ಕೇಳ್ಕೊಬಂದವನೇ. ನಾನು ಬೇರೆ ಅವು ಬರೋಕ್ಕಿಂತ ಮುಂದಾಗಿ ಫೋನ್ ಮಾಡಿದ್ನ ಅವನು, ಯಾರು ವಿಕ್ಕಿ. ಫೋನ್ ಮಾಡಿದಾಗ ಬಾಯಿಗೆ ಬಂದಂಗೆ ಉಗಿದ್ಬಿಟ್ಟು ಬತ್ತೀನಿ ಅತ್ತೆ ಸಂಸ್ಬಿಡಿ ಅತ್ತೆ ಸಂಸ್ಬಿಡಿ ಅತ್ತೆ ಅಂತ ಆ ಪಾಟಿಗೆ ಗ್ವಾಗ್ಯಾರ್ತ. ನಾನು ಹಾಳ್ಗರಿ ಮುಂದೆ ನನಗೆ ಬುದ್ಧಿ ಬೇಡವಾ, ಚಂದಾಗಿ ಉಗಿದ್ಬಿಟ್ಟು ಬರ್ಬೇಡ ನಿನ್ನ ಮನೆಗೆ ಅನ್ಕೊಂಡು ಉಗಿದ್ಬಿಟ್ನ. ಬರೋಕಿಲ್ಲ ನಾನು ಸ್ವಾತಿ ತಕೋಯ್ತೀನಿ ಅಂದ. ಹೋಗಿ ಆಳ್ ಬಿದ್ದಿ ಬರ್ಬೇಡ ನನ್ನ ಮನೆಗೆ ಮಾತ್ರ ನೀನು ಕಾಲು ಹಾಕ್ಬೇಡ, ಬಂದ್ರು ಸರಿಯಾಗಿ ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಉಗಿದ್ಬಿಟ್ಟೆ ಕಣ್ಮಗ. ಅದಾದ್ಮೇಲೆ ಫೋನ್ ಕಟ್ ಮಾಡ್ದಕ್ಷಣ ಇವಯ್ಯ ಬಂದ ಸಾಯಬ. ಏನು ಮಾಡೋದು ಮಗ ಈಗ, ನನಗಂತೂ ಇದ್ದಕ್ಕೆ ತೋರ್ತಾ ಇಲ್ಲ ಕಣೆ. ಆಟೋತಿ ನಾನು ಫೋನ್ ಮಾಡ್ತೇನೆ ಅವನಿ ತುತ್ತಾಪು ತುತ್ತಾಪು ಅಂತ ಬತ್ತ ಕುಂತದೆ. ಒಳ್ಳೆ ನೀನು ಯಾಕೆ ಬೈಯಕ್ಕೆ ಹೋಗಿದ್ದೆ ಅವತ್ತು ಅಷ್ಟೇ ಏನು ಹೊಸಿ ಮಾತಾಡ್ ಕಳಿಸ್ತವ ಸಿಕ್ಕಿಲ್ಲ. ಫೋನ್ ಮಾಡಿದಾಗ ಇವತ್ತಾರೆ ಸುಮಾರಾಗಿ ಏನಾದ್ರು ಮಾತಾಡಿದ್ರೆ ನೀನು ಆಯ್ತಿತ್ತಿಲ್ವಾ? ನನಗೇನು ಗೊತ್ತು ಹಿಂಗೆ ದುಡ್ಡು ಸಿಗ್ತದೆ ಅಂತ. ದುಡ್ಡು ಸಿಕ್ಕದಾಗಿದ್ರೆ ಬಪ್ಪ ಬಪ್ಪದಾಗ ವಾಗ್ಯಾರೇನು ಇವ್ನು ಬಾಯಲ್ಲಿ ಮುನ್ನಾಕ ಇನ್ನೊಂದು ಅರ್ಧ ಗಂಟೆ ಮುಂದಾಗ ಬಂದ್ಬಿಟ್ಟಿದ್ರೆ ಸಾಹೇಬ್ರು ಸರಿಯಾಗಿರೋದು. ಅರ್ಧ ಗಂಟೆ ಒತ್ತಾಗ ಬಂದ್ಬಿಟ್ಟ ಅವ್ನು ಬೋದಿ ಉಪ್ಪು ಹಾಕಿದ್ಮೇಲೆ. ಈಗ ನೋಡು ಸ್ವಿಚ್ ಆಫ್ ಮಾಡ್ಕೊಂಡ ನನ್ನ ಮಗ. ನಾನು ಬೇರೆ ಬರ್ಬೇಡ ನೀನು ಹಂಗೆ ಹಿಂಗೆ ಅಂತ ಚೆನ್ನಾಗಿ ಓದ್ಬಿಟ್ನಲ್ಲ, ಸ್ವಾತಿ ತಕೊಯ್ತೀನಿ ಅಂತಿದ್ದ ಕಣ್ಮಗ. ಅಯ್ಯೋ ಒಂದು ಕೋಟಿ ದುಡ್ಡು ಹೋಯ್ತಲ್ಲವ, ಅವ್ನು ಹೆಂಗಾರು ಓದ್ರೋಲಿ ದುಡ್ಡು ಹೋಯ್ತಲ್ಲ ಹೇಳು. ಅಡ್ವಾನ್ಸಾ ಅಡ್ವಾನ್ಸ್ ಕೊಡ್ತೀನಿ ಅಂತ ಅಂದ ಕಣೆ. ಇವತ್ತು ಅವ್ನು ಬಂದ್ಬಿಟ್ಟು ಹ್ಞೂ ಅಂದ್ಬಿಟ್ಟು ಬರೀ ಒಂದು ಫೋನ್ ಮಾಡ್ಬಿಟ್ಟು ಸಾಕು, ಐವತ್ತು ಲಕ್ಷ ಅಡ್ವಾನ್ಸ್ ಕೊಡ್ತೀನಿ, ಕೆಲಸ ಎಲ್ಲ ಮುಗಿದ್ಮೇಲೆ ಇನ್ನೂ ಐವತ್ತು ಲಕ್ಷ ಕೊಡ್ತೀನಿ ಅಂದಾನೆ ಕಣ್ಮಗ. ಅವ್ನು ಬೇಕಾದ್ರೆ ಇನ್ನೂ ಒಂದು ಅರ್ಧ ಲಕ್ಷ ಹೆಚ್ಚಾಗಿ ಕೇಳಿದ್ರು ಕೊಡ್ತಾನೆ, ಬೇಕಾದ್ರೆ ಒಂದು ಐವತ್ತು ಲಕ್ಷ ಕೊಡ್ತಾ ಕೊಡಾಕ್ ಬೇಕಾದ್ರೆ ಇನ್ನೊಂದು ಹತ್ತು ಲಕ್ಷ ಸೇರಿಸ್ಕೊಡಿ ಸ್ವಾಮಿ ಅಂದ್ರು ಕೊಡ್ತಾನೆ. ಆ ಮಟ್ಟಿಗೆ ಅವಳನ್ನ ಅಷ್ಟ್ರ ಮಟ್ಟಿಗೆ ಇಷ್ಟಪಡ್ತಾ ಇದ್ದಾನಂತ ಅವನು. ಆ ಅಯ್ಯೋ ಎಂತ ಅವಕಾಶ ಮಿಸ್ ಆಗೋಯ್ತವ, ಬರೀ ನೀನು ದುಡ್ಕದೆ ಕಣವ ನೀನು. ಏ ಅವಳೆ ಹೆಂಗಾಡ್ತೀಯ ಗೊತ್ತಾ, ನಾನು ಅವತ್ತೇ ಹೇಳ್ದೆ ಸುಮ್ಮನಿರವ ಸುಮ್ಮನಿರವ ಅಂತ. ಯಾವಾಗನೇ ಹೇಳ್ದೆ ನಾನು ಬೈಬೇಕಾದ್ರೆ ನೀನು ದಿತ್ತಿಲ್ವ, ನೀನು ಜೊತೆ ಸೇರ್ಕೊ ಬೋದ್ಬಿಟ್ಟು ಈಗ ದುಡ್ಡು ಬರ್ತದೆ ಅಂದ ನಿಂಗೆ ಉಲ್ಟಾ ಹೊಡಿತಿದ್ಯಲ್ಲ ನೀನು. ನಿನ್ಗಾರೆ ಬುದ್ಧಿ ತಿತ್ತಿಲ್ವಾ, ಹೇಳ್ಬೇಕಾಗಿತ್ತು ನೀನು. ಹಾಂ ಹೇಳಕ್ಕಾಗ್ತಿ ಬಿಡ ನೀನು, ಬೇಡಕನವ ಹಂಗೆಲ್ಲ ಮಾತಾಡಬೇಡ ನೀನು ಅಂತ ಅನ್ನುವೆ ನೀನು. ದಡ್ಡಿ ಆಗಿದೆ ಜಾಣೆ ಆಗಿತ್ತಿಲ್ಲ ನೀನು. ನೀನು ಅಲಕ್ಕಿಂತ ಹೆಚ್ಚುಕಂತ ಹಾಕು, ಒಂಚೂರು ಬುದ್ಧಿ ಇಲ್ಲ ನಿನಗೆ. ನಾನು ದುಡ್ಕಿದೆ, ನಮ್ಮವ್ವ ದುಡುಕ್ ಬುದ್ಧಿ ಜಾಸ್ತಿ ತಾಡು, ನಾನು ಬುದ್ಧಿ ಹೇಳೋದ ಅನ್ಕೊಂಡು ಹೇಳ್ಬೇಕಾಗಿತ್ತು ನೀನು. ಈಗ ಮಾತಾಡೋಳು ನೀನು ಯಾರಿಲ್ಲ ನಿನಗೆ. ಏ ಸುಮ್ ಕುತ್ಕವ ನೀನು, ಒಳ್ಳೆ ಹಾಡುವೆ ನೀನು, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಬಿಡು, ಸಿಕ್ಕಿಲ್ಲ ಹೋದ್ರು ಹೋಯ್ತದಂತೆ. ಇನ್ನೀಗ ಎಲ್ಲಿ ಹೋಗಿದಾನ, ಯಾತಕ್ಕೆ ಹೋಗಿದಾನ, ಎಲ್ಲಿ ಹುಡುಕ ಹೋದಿ ಅವನ ಇಂಥ ಅವನಂತ ಗೊತ್ತಿರ್ಬೇಕಾದ್ರೆ ಹೋಗಿ ಹುಡುಕಿ ಕರ್ಕೊ ಬರ್ಬೋದು. ಈಗ ಬೇರೆ ಬಾಯಿಗೆ ಬಂದಂಗೆ ಹೋಗಿದಿ ಅಂತೀಯ, ಅವ್ನು ಬೇರೆ ಸ್ವಾತಿ ನೋಡಕ್ಕೆ ಹೋಯ್ತೀನಿ, ಸ್ವಾತಿ ತವಿರ್ತೀನಿ ಅಂತ ಅಂತ ಅನ್ನಕ್ಕೆ ಹೋಗಾನೆ ಅಂತ ಅಂತೀಯ. ಇನ್ನೊಂದು ಬಂದಂಗೆ ಆಯ್ತಾ, ಬರ್ದಾರ ಇರ್ಲಿ ಹೋಗು, ಇನ್ನೇನು ಮಾಡೋಣ ನಾವಿನ್ನೇನು ಮಾಡಂಗಿದ್ದದು ಎಲ್ಲ ಬರೀ ದುಡುಕ್ ಬುದ್ಧಿನೇ ನಿಮ್ದು ಕತೆ. ಅಯ್ಯೋ ಮಂಗ್ ಮುಡದೆ ಹಂಗಂದ್ರೆ ಅದನ್ನೇ ಒಂದು ಕೋಟಿ ದುಡ್ಡು ಹೋಯ್ತದೆ ಆಮೇಲೆ ತಿಳ್ಕೊಬಿಡು, ಅಷ್ಟು ಸುಲಭ ಅಲ್ಲ. ಗೋಲಿ ಬಿಡು, ಈಗ ಏನು ಮಾಡಕ್ಕಾಗದವ, ಈಗ ಏನು ಮಾಡಕ್ಕಾಗದು? ಈಗ ಇಂಥ ಅವನಂತ ಗೊತ್ತಿರ್ಬೇಕಾದ್ರೆ ಹೋಗಿ ಹುಡುಕ ಬರ್ಬೋದು, ಗೊತ್ತಿಲ್ಲ ಗುರಿಲ್ಲ ಎಲ್ಲೋಗಾನಿ ಏನು ಎಂತು ಅಂತ ನೋಡೋದು ಬಿಡು. ಫೋನ್ ಗಿನ್ ಮಾಡ್ಗಿಡನ ಹೆಂಗೆ, ನೀನು ಫೋನ್ ಗಿನ್ ಮಾಡಿಲ್ವಾ? ವಾತಾರ ಫೋನ್ ಮಾಡಿದ, ಅಲ್ಲೇನು ಮಾತಾಡೋದು ನಾನು ಅನ್ಕೊಟ್ಟೆ ಅಂದ್ಬಿಟ್ಟು ನಾನು ಸುಮ್ಮನೆ ಏನು ಮಾತಾಡೋದು ಏನು ಪ್ರಯತ್ನ ಅನ್ಕೊ ಸುಮ್ಕದೆ ಹಿಂಗಂತ ಗೊತ್ತಿದ್ರೆ ಮಾತಾಡೋದು ನಾನು. ಒಂದು ಕೋಟಿ ದುಡ್ಡು ಬರ್ತದೆ ಅಂದ್ರೆ ಸುಮ್ಮನಾಗ ನಾನು ಮಾತಾಡೋನ್ ಕಣವ, ನಂಗೆ ಏನವ ಗೊತ್ತು. ಅಯ್ಯೋ ಅದು ಸರಿನೇ ಕಂತ ಹೋಗು, ಇದೇನೋ ಕಾಣಕತೆ ನಮ್ಗೆ ಆಚಾರ ಸರಿಲ್ಲ ಕಣೆ, ಕೈಗೆ ಬಂದು ಕೋಟಿ ಬಾಯಿಗೆ ಬರ್ದಂಗಾಯ್ತು, ಏನೋ ಕಾಣಕತೆ.
ಲಾ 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 ಲಾ.
ಹಲೋ
ಹಲೋ
ಹಲೋ, ಯಾರು?
ಕಳಮ ಕಳಮ ತಾನೇ ಮಾತಾಡ್ತಾ ಇರೋದು?
ಕರಿ ಹೇಳಿ, ನೀವ್ಯಾರು?
ನಾನಮ್ಮ, ಮಧ್ಯಾಹ್ನ ನಿಮ್ಮ ಮನೆಗೆ ಬಂದಿದ್ನಲ್ಲ.
ಹೊಸ ಚೆನ್ನಾಗಿದ್ದೀರಾ?
ಹ್ಞೂ ಅಮ್ಮ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಅಯ್ಯೋ ಚೆನ್ನಾಗಿವ್ನಿ ಕನ್ಸ, ಚೆನ್ನಾಗಿವ್ನಿ. ಅಯ್ಯೋ ನ್ಯಾಸ್ಕ ಫೋನ್ ಮಾಡ್ಬಿಟ್ಟಿದ್ದೀರಿ ಇಲ್ಲೇ.
ಅದೇನಮ್ಮ, ಆ, ವಿಕ್ಕಿ ಬಂದ್ರಾ?
ಅಯ್ಯೋ ಅದು ಸ ಬಂದರಂತೆ. ಮತ್ತೆ ಐವತ್ತು ಲಕ್ಷವ ನೀನೇ ಇಸ್ಕತೆ, ಇಸ್ಕೊಂಡಿರಿ, ನಾನು ಬರ್ತೀನಿ. ಎಲ್ಲನೂ ಡಾಕ್ಯುಮೆಂಟ್ಸ್ ಎಲ್ಲನೂ ರೆಡಿ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಬೇಕಾರೆ ನಾನು ಬಂದು ಕೇಸ ವಾಪಸ್ ತಗೊಳಕ್ಕೆ ಸೈನ್ ಹಾಕೊಡ್ತೀನಿ ಅಂತ ಅಂದ ಸ. ನೀವು ಕೊಟ್ಬಿಡಿ ಸಾ, ಕೊಟ್ಬಿಡಿ ಐವತ್ತು ಲಕ್ಷ ನನ್ನ ಕೈಲಿ. ಸರಿಯಾ? ಬೇಕಾದ್ರೆ ಆಮೇಲೆ ನಾನು ಅವನ ಸೈನ್ ಹಾಕ್ಸ್ಕೊಡ್ತೀನಿ ಕನ್ಸ.
ಅಲ್ಲಮ್ಮ, ಆ ಥರ ಆಗುತ್ತಾ? ಅವರೆಲ್ಲಿದ್ದಾರೆ?
ಅಯ್ಯೋ ಸಾ, ಮತ್ತೆ ಅವನ ಹಿರಿಯರ್ತಿ ಇದ್ಲಲ್ಲ, ಹೇಳ್ದಲ್ಲ ನಾನು ಮದುವಾಗಿದ್ದಂತ, ಅವಳಿಗೆ ಸೀರಿಯಸ್ ಅಂತೆ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಬಿಟ್ಟಿದಾರಂತೆ ಕನ್ಸ. ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಹೋಗ ಬರೋ ಜೀವ ಅಂತೆ. ಅದಕ್ಕೆ ಅತ್ತೆ ನಾನು ಬರೋಕ್ಕಾಕಿಲ್ಲ ಇಲ್ಲಿಗೆ ವಾಪಸ್ಸು, ಈಗ ಈಗಲೇ ಬರೋಕ್ಕಾಕಿಲ್ಲ, ಭಾಳವ ತೊಂದರೆ ಆಗ್ಬಿಟ್ಟದೆ ಇಲ್ಲಿ, ನಾನು ಇರ್ತೀವಿ ಹುಷಾರಿಲ್ಲ, ಹೋಗ ಬರೋ ಜೀವ ಕುಂತದೆ, ಎಣ ಮಾಡಿ ಎಣವ ಕಾಯ್ತಾ ಕುಂತದೆ ಕುಂತೀವಿ, ಈಗ ಬರೋಕೆ ನಮ್ಗೆ ಹಾಕಿಲ್ಲ. ಬು ಬಂದ್ರುವೆ ಯಾರು ಅನ್ಕೋತಾರೆ ನೋಡು, ಇಂತ ಹಿಂಗೆ ಹುಷಾರಿಲ್ದ ಹೋದ್ರುವೆ ಹಿಂಗೆ ಓದ್ನಲ್ಲ ಅಂತ ಅನ್ಕೊಂಡು ತಪ್ಪು ತಿಳ್ಕೊತಾರೆ ಅತ್ತೆ. ನೀವೇ ಹಿಂಗೆ ಹೇಳ್ಬಿಟ್ಟು ಸಾಗೆ ಹೇಳ್ಬಿಟ್ಟು ಇಸ್ಕೊಳ್ಳಿ ದುಡ್ಡನ್ನ ಅಂದ್ಬಿಟ್ಟು ಹಂಗೆ ಅಂದ್ರು ಸಹ. ನಮ್ಮ ಅಳಿಮಯ್ಯರು ಫೋನ್ ಮಾಡಿದ್ರು, ಕೊಡಿ ನನ್ನ ಕೈಲಯ್ಯ, ನಿಮಗೆ ಕೇಸ್ ತಗೋಬೇಕಾದ್ರೆ ವಾಪಸ್ಸು ಎರಡು ದಿವಸ ಹಿಡಿತದಲ್ಲ, ಅಟತ್ ಬೇಕಾರೆ ಕರ್ಕ ಬರ್ತೀನಿ ನಾನು.
ಅಯ್ಯೋ ಕಾಳಮ್ಮವ್ರೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಒಂದು ಒಂದು ಸಲ ಬಂದವ್ರು ಹೋಗ್ಬಿಟ್ರೆ ಅದೇನು ಜಾಸ್ತಿ ದಿನ ಪ್ರೊಸೆಸ್ ಹಿಡಿಯಲ್ಲ, ಆದಷ್ಟು ಬೇಗನೆ ಮುಗ್ದೋಗುತ್ತೆ. ನೋಡಿ, ದಯವಿಟ್ಟು ಅದು ತಪ್ಪು ತಿಳ್ಕೊಬೇಡಿ. ಆ ಥರ ಎಲ್ಲ ನಾವು ಕೊಡೋಕ್ಕಾಗಲ್ಲ ಅಮೌಂಟ್ನ. ಅವರೇ ಬರಬೇಕು, ಅವರೇ ಬಂದು ನಾನು ಕೇಸ್ ವಾಪಸ್ ತಗೊಳ್ತೀನಿ ಅಂತ ಹೇಳಬೇಕು. ಅಟ್ಲೀಸ್ಟ್ ಒಂದು ಫೋನ್ ಆದರೂ ಮಾಡಿ ಹೇಳಿದ್ರೆ ಸರಿ ಆಗೋದು ಅಲ್ವಾ? ಅದಕ್ಕೋಸ್ಕರ, ಏಕೆಂದರೆ ಅವ್ರಿಗೆ ಬರೋಕ್ಕೆ ತೊಂದರೆ ಆದರೆ ಒಂದು ಫೋನ್ ಮಾಡಿ ಹೇಳಿ. ನಿಮ್ಮ ಕೈಲಿ ಬೇಕಾದ್ರೆ ನಾನು ಅಡ್ವಾನ್ಸ್ ಕೊಡ್ತೀನಿ.
ಸರಿ ಸಾ, ಆಯಿತು, ಫೋನ್ ಮಾಡ್ಸೋಕ್ಕೆ ವ್ಯವಸ್ಥೆ ಮಾಡ್ತೀನಿ ಸಾ. ಸರಿಯಾ ಸಾ? ಸರಿ ಸರಿ. ಅಯ್ಯೋ ಸಾ, ನಾನು ನಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಆ ಕಾಮ್ಲಿ ಏನು ಚೆನ್ನಾಗವಳೆ ಸಾ, ಸರಿ ಇಲ್ಲ ಅವಳು ಹೆಂಗ್ಸು ಭಾಳ ತಟುಕ್ಲು ಚೆಂಗ್ಳು. ನಮ್ಮ ಮನೇಲಿ ಸಾ ನೀವು ನಂಬಕ್ಕೆ ಕನ್ಸ, ಒಂದು ತಿಂಗಳು ಎರಡು ತಿಂಗಳು ನಾನು ಅವಳು ತಗ ಬಿಡುಗಾಸು ನಿಸ್ಕೊಳ್ಳಿಲ್ಲ ಕನ್ಸ. ಅಯ್ಯೋ ವಾ, ನಿಂಗೆ ಆಗೋಯ್ತು ಕಣವ ಅನ್ಕ ಹತ್ಕ ಬಂದು ನನ್ನ ಮನೆ ಬಾಗ್ಲಿಗೆ. ಅಯ್ಯೋ ಬಂದ್ಲಲ್ಲ ಅಂದ್ಬಿಟ್ಟು ನಾನು ಬೊವ್ವ ಇರು ಅಂದ್ಬಿಟ್ಟು ಇರ್ಸ್ಕೊಂಡೆ. ಹೋಗೋ ಹೊತ್ತಿಗೆ ನನ್ನ ಅಳಿ ಮೈನೇ ಆಸ್ಕೊ ಹೊಂಟೋದ್ರು. ನನ್ನ ಮಗಳು, ಅವಳ ಮಗಳುವೆ ಅವಳು ಸೇರ್ಕೊಂಡು ನನ್ನ ಅಳಿ ಮೈನೇ ಆಸ್ಕೊ ಹೊಂಟೋಗಿದ್ಲು ಸಾ. ಸರಿಲ್ಲ ಸಾ ಗುರ್ಸಟ್ಟಿರು ಅವ್ರನ್ನ ನೀವು ನಂಬೇಡಿ. ನೀವು ನಿಮ್ಗೆ ಏನು ಕಮ್ಮಿ ಆಗಿದೆ ಸಾ, ನೋಡಕ್ಕೆ ಚೆನ್ನಾಗಿದ್ದೀರಿ, ಯಾಕೆ ಸಾ ನಿಮಗೆ ನಿಮ್ಮ ನೀವು ಯಾಕೆ ತಲೆ ಕೆಡ್ಸ್ಕೊಂಡಿರಿ ಸಾ ನೀವು? ಹಾಂ, ಅವರೇ ಬರ್ಬೇಕಾ? ಹಾಂ, ಅದೇ ಒಂದು ಕೋಟಿ ಕೊಡಿ ಸರ್ ನನ್ನ ಕೈಲಿ, ನಾನು ಯಾವ್ದಾರು ಒಂದು ಒಳ್ಳೆ ಎಣ್ಣೆ ನಿಮಗೆ ಸೆಟ್ ಮಾಡ್ಕೊಟ್ಟಾನು.
ನೋಡಿ ಕಾಳಮ್ಮ, ನಾನು ಹೇಳ್ದಷ್ಟು ಅಷ್ಟು ಮಾಡಿ ಸಾಕು, ಇದೆಲ್ಲ ಕೆಲಸ ಬೇಡ ನಿಮಗೆ.
ಹಾಂ ಸರಿ ಬಿಡಿ ಸರ್, ಸರಿ ಸರ್, ಆಯಿತು ಸರ್, ನಾನು ಫೋನ್ ಮಾಡ್ಸೋಕ್ಕೆ ವ್ಯವಸ್ಥೆ ಮಾಡ್ತೀನಿ ಕನ್ಸ.
ಹಾಂ ಸರಿ ಕಾಳಮ್ಮ, ಆಯಿತು.
ಅವ್ನ ಹೆಣವನ್ನ ಹೊತ್ಕೊಂಡೋಗ ನೋಡವ, ಅವಳೇ ಬೇಕಂತೆ ಸೀಂಬಿಲ್ ಚೆಲುವೆ, ಚೆಲುವೆ ಸೀಂಬಿಲ್ ಚೆಲುವೆ ಅವಳೇ ಆಗ್ಬೇಕಂತೆ. ಬಾಯ್ಲಿ ಮುನ್ನಾಕ ಏನು ನೋಡಂಗಾರನ ಕಣಪ್ಪ ಬಾಯ್ಲಿ. ಅಲ್ಲ, ನಾನು ಎಲ್ಲಾರು ನೋಡ್ತೀನಿ ಚೆನ್ನಾಗಿರೋ ಎಣ್ಣೆ ಹುಡಿ ಕೊಟ್ಟನು ಒಂದು ಕೋಟಿ ನನಗೆ ಕೊಟ್ರೆ ಆಯ್ತಿಲ್ವಾ, ಹುಡಿ ಕೊಡಕ್ಕಿಲ್ವಾ? ಅಯ್ಯೋ ಮಗ, ಎಲ್ಲಿದನ್ನೇ ಅವ್ನು ಬಾಯ್ಲಿ ಮುನ್ನಾಕವ್ನ. ಹಾಂ, ಇಲ್ಲೇ ಬಿಸಿ ಆಯ್ತದೆ, ಎಷ್ಟೊತ್ನಲ್ಲೂ ಕಾಲು ಕೈ ಕೈ ಸಿಗ್ತಿದ ವಿಕಿ. ಈಗ ನೋಡಲಿ, ಸುಮ್ಮನೆ ಕೂತ್ಕಬ ನೀನು. ಬೋದಿ ಆಡಿ ಉಗ್ದಿ ಕಳಿಸ್ಬಿಟ್ಟು ಈಗ ಈಗ ಮಾತಾಡ್ರೆ ಏನು ಪ್ರಯೋಜನ ಅದು? ನಿನಗೂ ಬುದ್ಧಿ ಇಲ್ಲ ಕತೆ. ಸುಮ್ಮನೆ ಇರವ ಸುಮ್ಮನೆ ಇರವ ಅಂದರೆ ಬಾಯಿ ಮುಚ್ಕೊಂಡು ಇರೋದನ್ನಕ್ಕಿಲ್ಲ. ಒಳ್ಳೆ ಆಡ್ತೀಯ ನೋಡಿ, ಆ ಥರ ಆಡ್ತೀಯ ಅಂದ್ಬಿಟ್ಟು ನೀನು. ಹೋಗು, ಏನಾರ ಅಲ್ಲಿ ನಮ್ಗೆ ಏನು. ಸುಮ್ಮನೆ ಮಗ, ತಲೆಗೆ ಹಿಡ್ಸ್ಕೊಬೇಡ. ಆ ದುಡ್ಡ ಹೆಂಗೆ ಇಸ್ಕೋಬೇಕು ಅಂತ ನಂಗೆ ಚಂದ ಗೊತ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.